ಸಂಖ್ಯೆಯ ವಿಶಿಷ್ಟತೆ. ಓಂ ಎಂಬ ಪದವಲ್ಲ, ಇದು ಬ್ರಹ್ಮಾಂಡದ ಮೊದಲ ಮಹಾಮಂತ್ರ. ದ್ವಿತೀಯ ಎರಡೇ ಎರಡು ಜಾತಿ, ಒಂದು ಗಂಡು, ಒಂದು ಹೆಣ್ಣು. ಎರಡು ಪಕ್ಷಗಳು, ಕೃಷ್ಣ ಪಕ್ಷ, ಶುಕ್ಲ ಪಕ್ಷ. ತನು ಮನ ಧನ ತ್ರಿವಿಧಗಳು. ತ್ರಿವೇಣಿ ಸಂಗಮ, ಗಂಗೆ, ಯಮುನೆ, ಸರಸ್ವತಿ ತ್ರಿವೇಣಿ ಸಂಗಮವಾಗಿವೆ. ತ್ರಿಕಾಲ, ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ಬೇಸಿಗೆ ಕಾಲ, ಮಳೆಗಾಲ, ಚಳಿಗಾಲ. ತ್ರಿಮೂರ್ತಿಗಳು, ಬ್ರಹ್ಮ, ವಿಷ್ಣು, ಮಹೇಶ್ವರ, ಸೃಷ್ಟಿ, ಸ್ಥಿತಿ, ಲಯ. ಚತುರ್ವರ್ಣಗಳು, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಚತುರಂಗ, ಆನೆಗಳು, ಕುದುರೆಗಳು, ರಥಗಳು, ಕಾಲಾಳುಗಳು ಅಥವಾ ಸೈನಿಕರು. ಚತುರ್ವೇದಗಳು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ನಾಲ್ಕು ಯುಗಗಳು, ಸತ್ಯಯುಗ ಅಥವಾ ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ. ನಾಲ್ಕು ಪುರುಷಾರ್ಥಗಳು, ಧರ್ಮ, ಅರ್ಥ, ಕಾಮ, ಮೋಕ್ಷ. ನಾಲ್ಕು ಆಶ್ರಮಗಳು, ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸತ್ವ. ಪಂಚೇಂದ್ರಿಯಗಳು, ಕಣ್ಣು, ಕಿವಿ, ಮೂಗು, ನಾಲಗೆ, ಚರ್ಮ. ಪಂಚಭೂತಗಳು, ಪೃಥ್ವಿ, ಅಪ್ಪು, ತೇಜಸ್ಸು, ವಾಯು, ಆಕಾಶ. ಪಂಚಕೋಶಗಳು, ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ. ಪಂಚಕಜ್ಜಾಯ, ಬೆಲ್ಲ, ತೆಂಗಿನಕಾಯಿ, ಬೆಲ್ಲ, ಅವಲಕ್ಕಿ ಮತ್ತು ತುಪ್ಪ. ಪಂಚತಂತ್ರಗಳು, ಭೇದ, ಪರೀಕ್ಷೆ, ವಿಶ್ವಾಸ, ವಂಚನೆ, ಮಿತ್ರಕಾರ್ಯ. ಪಂಚಪ್ರಾಣಗಳು, ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ. ಪಂಚಾಂಗ, ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ. ಪಂಚಾಕ್ಷರಿ, ನಮಃ ಶಿವಾಯ ಎಂಬುದು ಐದು ಅಕ್ಷರಗಳ ಪಂಚಾಕ್ಷರಿ ಮಂತ್ರವಾಗಿದೆ. ಪಂಚಾಮೃತ, ಹಾಲು, ಮೊಸರು, ತುಪ್ಪ, ಜೇನು, ಸಕ್ಕರೆ. ಅರಿಷಡ್ವರ್ಗಗಳು, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ. ಷಟ್ಸ್ಥಲಗಳು, ಭಕ್ತ, ಮಹೇಶ್ವರ, ಪ್ರಸಾದಿ, ಪ್ರಾಣಲಿಂಗ, ಕರಣ, ಐಕ್ಯ. ಷಡ್ರಸಗಳು, ಸಿಹಿ, ಹುಳಿ, ಉಪ್ಪು, ಖಾರ, ಒಗರು, ಕಹಿ. ಆರು ಋತುಗಳು, ವಸಂತ, ಗ್ರೀಷ್ಮ, ವರ್ಷ, ಶರದೃತು, ಹೇಮಂತ, ಶಿಶಿರ. ಸಪ್ತಸ್ವರಗಳು, ಷಡ್ಜ, ಋಷಭ, ಗಾಂಧಾರ, ಮಧ್ಯಮ, ಪಂಚ, ದೈವತ, ನಿಷಾದ. ಸಪ್ತಧಾತುಗಳು, ರಸ, ರಕ್ತ, ಮಾಂಸ, ಮೇದಸ್ಸು, ಮಚ್ಚೆ, ಅಸ್ಥಿ, ಶುಕ್ಲ. ಸಪ್ತ ಬಣ್ಣಗಳು, ನೇರಳೆ, ನೀಲಿ, ಹಸಿರು, ಹಳದಿ, ಕಿತ್ತಳೆ, ಕೆಂಪು, ಬಿಳಿ ಬಣ್ಣ ಸೇರಿ ಏಳು ಬಣ್ಣಗಳಾಗುತ್ತವೆ. ಇದನ್ನೇ ಕಾಮನಬಿಲ್ಲಿನ ಬಣ್ಣ ಎನ್ನಲಾಗುವುದು. ಸಪ್ತಋಷಿಗಳು, ಕಶ್ಯಪ, ವಸಿಷ್ಠ, ಅತ್ರಿ, ವಿಶ್ವಾಮಿತ್ರ, ಜಮದಗ್ನಿ, ಭರದ್ವಾಜ, ಗೌತಮ ಮಹರ್ಷಿ.
ಸಪ್ತಗಿರಿಗಳು ಶೇಷಾದ್ರಿ, ಶೇಷಾಚಲ, ವೃಷಭಾದ್ರಿ, ಅಂಜನಾದ್ರಿ, ನೀಲಾದ್ರಿ, ಗರುಡಾದ್ರಿ, ನಾರಾಯಣಾದ್ರಿ, ವೆಂಕಟಾದ್ರಿ. ಸಪ್ತಲೋಕಗಳು ಅತಳ, ವಿತಳ, ಸುತಳ, ತಳಾತಳ, ರಸಾತಳ, ಮಹಾತಳ, ಪಾತಾಳ. ಸಪ್ತಸಾಗರಗಳು ಲವಣಾಬ್ಧಿ, ಇಕ್ಷು, ಸುರ, ಅಜೇಯ, ದಧಿ, ಕ್ಷೀರ, ಸ್ವದುಜಲ. ಸಪ್ತದ್ವೀಪಗಳು ಜಂಬು, ಫಲಾಕ್ಷ, ಶಾಲ್ಮಲ, ಕುಶ, ಕ್ರೌಂಚ, ಶಕ, ಪುಷ್ಕರ. ಸಪ್ತವನಗಳು ದಂಡಕಾರಣ್ಯ, ಖಂಡಾರಣ್ಯ, ಚಂಪಕಾರಣ್ಯ, ವೇದಾರಣ್ಯ, ನೈಮಿಷಾರಣ್ಯ, ಬ್ರಹ್ಮಾರಣ್ಯ, ಧರ್ಮಾರಣ್ಯ. ಅಷ್ಟಾವರಣಗಳು ಗುರು, ಲಿಂಗ, ಜಂಗಮ, ಪಾದೋದಕ ಪ್ರಸಾದ, ವಿಭೂತಿ, ರುದ್ರಾಕ್ಷಿ, ಮಂತ್ರ. ಅಷ್ಟಮನ್ ಅಷ್ಟಮದಗಳು ಧನ, ಕುಲ, ವಿದ್ಯಾ, ರಪ, ಯೌವನ, ಬಲ, ಕುಟುಂಬ ಅಥವಾ ಪರಿವಾರ, ಅಧಿಕಾರ. ಅಷ್ಟದಿಕ್ಕುಗಳು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ವಾಯುವ್ಯ, ಆಗ್ನೇಯ, ನೈಋತ್ಯ. ಅಷ್ಟಲಕ್ಷ್ಮಿಯರು ಆದಿಲಕ್ಷ್ಮಿ, ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ, ಧೈರ್ಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ವಿಜಯಲಕ್ಷ್ಮಿ. ನವರಸಗಳು ಶೃಂಗಾರ, ಹಾಸ್ಯ, ಕರುಣ, ರೌದ್ರ, ವೀರ, ಭಯಾನಕ, ಬೀಭತ್ಸ, ಅದ್ಭುತ, ಶಾಂತ. ನವರತ್ನಗಳು ಮುತ್ತು, ಮಾಣಿಕ್ಯ, ವೈಡೂರ್ಯ, ಗೋಮೇಧ, ವಜ್ರ, ವಿದ್ರುಮ, ಪದ್ಮರಾಗ, ಮರಕತ, ನೀಲ. ನವಗ್ರಹಗಳು ಬುಧ, ಭೂಮಿ, ಗುರು, ಶುಕ್ರ, ಶನಿ, ರವಿ, ಮಂಗಳ, ರಾಹು, ಕೇತು. ನವವಿಧ ಭಕ್ತಿ ಶ್ರವಣಂ, ಕೀರ್ತನಂ, ಸ್ಮರಣಂ, ಪಾದಸೇವನಂ, ಅರ್ಚನಂ, ವಂದನಂ, ದಾಸ್ಯಂ, ಸಖ್ಯಂ, ಆತ್ಮನಿವೇದನಂ. ನವನಾಗಗಳು ಅನಂತ, ವಾಸುಕಿ, ಶೇಷ, ಪದ್ಮನಾಭ, ಕಂಬಲ್, ಶಂಖಪಾಲ್, ಧೃತರಾಷ್ಟ್ರ, ತಕ್ಷಕ, ಕಾಲಿಯ. ಅರ್ಜುನನ ದಸ ದಶನಾಮಗಳು ಅರ್ಜುನ, ಪಾರ್ಥ, ಫಲ್ಗುಣ, ಶ್ವೇತವಾಹನ, ವಿಜಯ, ಧನಂಜಯ, ಸವ್ಯಸಾಚಿ, ಬೀಭತ್ಸು, ಕಿರೀಟ, ಕೃಷ್ಣ. ದಶಾವತಾರ ಮತ್ಸ್ಯಾವತಾರ, ಕೂರ್ಮಾವತಾರ, ವರಾಹಾವತಾರ, ನರಸಿಂಹಾವತಾರ, ವಾಮನಾವತಾರ, ಪರಶುರಾಮನವತಾರ, ರಾಮಾವತಾರ, ಕೃಷ್ಣಾವತಾರ, ಬುದ್ಧ, ಕಲ್ಕಿ. ದ್ವಾದಶ ರಾಶಿಗಳು ಮೇಷ, ವೃಷಭ, ಮಿಥುನ, ಕರ್ಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನು, ಮಕರ, ಕುಂಭ, ಮೀನ. ಅಕ್ಷೋಹಿಣಿ ರಥಗಳು ಇಪ್ಪತ್ತೊಂದು ಸಾವಿರದ ಎಂಟುನೂರ ಎಪ್ಪತ್ತು, ಆನೆಗಳು ಇಪ್ಪತ್ತೊಂದು ಸಾವಿರದ ಎಂಟುನೂರ ಎಪ್ಪತ್ತು, ಕುದುರೆಗಳು ಅರವತ್ತೈದು ಸಾವಿರದ ಆರುನೂರು, ಕಾಲಾಳುಗಳು ಒಂದು ಲಕ್ಷದ ಒಂಬತ್ತು ಸಾವಿರದ ಮುನ್ನೂರ ಐವತ್ತು. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.